We're going to do a lot of trade with you guys. Let's stop it. Let's stop it.
ಅಬ್ಬಬ್ಬ, ಅದೇನ್ ಮಾತು, ಅದೇನ್ ಗತ್ತು! ಮೆಚ್ಚಿದ್ವಿ ಬಿಡಿ ಟ್ರಂಪ್ ಸಾಹೇಬ್ರೆ ನಿಮ್ಮ ಪರಾಕ್ರಮವನ್ನ. ನೀವೇ ಸಾಕಿ ಸಲುಹಿದ ಕುನ್ನಿ ಪಾಕಿಸ್ತಾನ ಇವತ್ತು ಭಾರತದ ವಿರುದ್ಧ ಬೊಗಳೋದಕ್ಕೂ ನೀವೇ ಕಾರಣ ಅನ್ನುವ ಸತ್ಯವನ್ನ ನೀವೇ ಇವತ್ತು ಒಪ್ಕೊಂಡ್ಬಿಟ್ರಿ. ನೀವ್ ಹೇಳ್ತಾ ಇದ್ದಂತೆ ಯುದ್ಧ ನಿಂತು ಬಿಡ್ಬೇಕಂತೆ, ಪಾಕಿಸ್ತಾನ ಭಾರತ ಆಪ್ತರಂತೆ ಇದ್ಬಿಡ್ಬೇಕಂತೆ. ಮೆಚ್ಚಿದ್ವಪ್ಪ ನಿಮ್ಮ ಮಾತನ್ನ.
Between India and Pakistan, ending a dangerous conflict of two nations with lots of nuclear weapons.
ಭಾರತಕ್ಕೆ ಧಮಕಿ ಹಾಕಿ ಯುದ್ಧ ನಿಲ್ಲಿಸ್ತಾ ಅಮೆರಿಕ. ಟ್ರಂಪ್ ಅದೊಂದು ಮಾತಿಗೆ ಬೆಚ್ಚಿ ಬಿದ್ದ ಭಾರತ. ಆಪರೇಷನ್ ಸಿಂಧೂರ, ಪಾಕಿಸ್ತಾನವನ್ನ ಸದೆ ಬಡ್ದೇ ಸಿದ್ಧ ಅಂತ ಶಪಥ ಮಾಡಿದ್ದ ಭಾರತಕ್ಕೆ ಮೂಗುದಾರ ಹಾಕಿದ್ದನ್ನ ಇದೀಗ ಜಗತ್ತಿನ ಮುಂದೆಯೇ ಅಮೆರಿಕ ಒಪ್ಕೊಂಡ್ಬಿಟ್ಟಿದೆ. ಯುದ್ಧ ನಿಲ್ಲಿಸುವ ವಿಚಾರದಲ್ಲಿ ತನ್ನದೇ ರಾಯಭಾರ ಅನ್ನೋದನ್ನ ಟ್ರಂಪ್ ಸಾಹೇಬ್ರು ಮೈಕ್ ಮುಂದೆ ನಿಂತು ಹೇಳಿದ್ದೇ ಹೇಳಿದ್ದು. ಅಸಲಿಗೆ ಮಿಸ್ಟರ್ ಟ್ರಂಪ್, ನಿಮ್ಮ ನೀತಿ ಹೇಗಿದೆ ಅಂದ್ರೆ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅಲ್ವಾ? ನಿಮ್ಮ ಬೇನಾಮಿ ಆಸ್ತಿ ಪಾಕಿಸ್ತಾನವನ್ನ ಚೂಟೋದು ನೀವೇ, ತೊಟ್ಟಿಲು ತೂಗೋದು ನೀವೇ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಲ್ಯಾಡನ್ನ ಹೊಡೆದಾಗ ನಿಮಗೆ ಈ ನ್ಯಾಯ ಅನ್ವಯವಾಗಿಲ್ವಾ? ವ್ಯಾಪಾರ ನಿಲ್ಲಿಸ್ತೀವಿ ಅನ್ನುವ ಧಮಕಿ ನಿಜಕ್ಕೂ ನಿಮ್ಮ ಪೌರುಷಾನ?
We're going to do a lot of trade with you guys. Let's stop it. Let's stop it.
ಅವತ್ತು ಅಮೆರಿಕಾದ ಒಳಗೇ ನುಗ್ಗಿ ವರ್ಲ್ಡ್ ಟ್ರೇಡ್ ಸೆಂಟರ್ ಅನ್ನ ಧ್ವಂಸ ಮಾಡಿದ ಅತ್ಯುಗ್ರ ಬಿನ್ ಲ್ಯಾಡನ್ ಸಂಹಾರಕ್ಕೆ ಸಂಕಲ್ಪ ಮಾಡಿದ್ರು. ಪಾಕಿಸ್ತಾನ ಗಡಿಯ ಅಬೋಟಾಬಾದ್ನಲ್ಲಿ ಬಿಂದಾಸ್ ಆಗಿದ್ದ ಲ್ಯಾಡನ್ ಅನ್ನ ನಿಮ್ಮ ಬ್ಲ್ಯಾಕ್ ಹಾಕ್ ಕಮಾಂಡೋಗಳು ಹೆಕ್ಕಿ ತೆಗೆದು ಹೊಡೆದು ಉರುಳಿಸಿದ್ರು. ಆಗ ನಿಮಗೆ ನಿಮ್ಮ ಇವತ್ತಿನ ನ್ಯಾಯ ಅನ್ವಯವಾಗಿಲ್ವಾ? ನಮ್ಮ ಮನೆಯೊಳಗೆ ನುಗ್ಗಿ ನಮ್ಮ ಹೆಣ್ಣು ಮಕ್ಕಳ ಹಣೆಯ ಸಿಂಧೂರವನ್ನ ಕಿತ್ಕೊಂಡ ಉಗ್ರರನ್ನ ಸಂಹರಿಸೋಕೆ ಹೊರಟ್ರೆ ನಿಮಗೆ ಬಿಸಿ ನೀರು ಕಾಸಿದ ಹಾಗಾಯ್ತಲ್ವಾ? ಅವತ್ತು ಲ್ಯಾಡನ್ ಕೊಂದ್ರೆ ನೀವು ಜಗತ್ತಿನ ಆದರ್ಶ ಪುರುಷ. ಅದೇ ನಾವು ನಮ್ಮವರನ್ನ ಕೊಂದವರ ಹೆಡೆಮುರಿ ಕಟ್ಟಿದ್ರೆ ಅದು ಅನ್ಯಾಯ. ಇವತ್ತು ಭಾರತದೊಟ್ಟಿಗೆ ವಹಿವಾಟು ಸಂಬಂಧವನ್ನ ನಿಲ್ಲಿಸಬೇಕಾಗತ್ತೆ ಅನ್ನುವ ಧಮಕಿ ಹಾಕಿ ಯುದ್ಧ ನಿಲ್ಲಿಸಿದ್ದೀವಿ ಅಂತಿದ್ದೀರಲ್ವಾ? ಅದೇ ಪಾಕಿಸ್ತಾನವನ್ನ ಕರೆದು ತೆಪ್ಪಗಿದ್ರೆ ಚಂದ, ಇಲ್ಲದಿದ್ರೆ ನಿಮ್ಮ ಸಂಸ್ಕಾರಕ್ಕೆ ನಾವೇ ಗೋರಿ ತೋಡ್ತೀವಿ ಅಂದಿದ್ದಿದ್ರೆ ದೊಡ್ಡವರಾಗ್ತಾ ಇದ್ರಿ ಅಲ್ವಾ? ಅದೇನೋ ಪಾಕಿಸ್ತಾನ ಭಾರತದ ಮೇಲೆ ಅಣ್ವಸ್ತ್ರ ದಾಳಿಯನ್ನ ತಡೆದಿದ್ದೇ ನಾವೇ ಅಂತ ಬಡಾಯಿ ಕೊಚ್ಕೊಳ್ತಾ ಇದ್ದೀರಲ್ವಾ? ಪಾಕ್ ಹಾಗ್ ಮಾಡೋವರೆಗೂ ನಾವೇನು ಮಿಠಾಯಿ ತಿಂತ ಕೂತಿರ್ತಿದ್ವಾ? ನಿಜಕ್ಕೂ ಮ್ಯಾಟರ್ ಅದಲ್ಲ. ಪಾಕ್ ವಿರುದ್ಧದ ಸಮರಕ್ಕೂ ಮುನ್ನ ಈ ಸೋಕಾಲ್ಡ್ ಹಿರಿಯಣ್ಣನನ್ನ ಮೋದಿ ಕೇಳಿಲ್ವಲ್ಲ ಅನ್ನುವ ಉರಿ ಇವರಿಗೆ.
ಅದೇನೇ ಇರಲಿ, ಅಮೆರಿಕದ ಉತ್ತರನ ಪೌರುಷವಂತೂ ಬಹಿರಂಗವಾಗಿದೆ. ಆದರೆ ಯುದ್ಧ ಇಂದು ನಿಂತಿರಬಹುದು. ನಮ್ಮ ತಂಟೆಗೆ ಬಂದ್ರೆ ಖೇಲ್ ಖತಮ್ ದುಕಾನ್ ಬಂದ್ ಅನ್ನೋದನ್ನ ಭಾರತ ಎದೆಯುಬ್ಬಿಸಿ ಹೇಳ್ತಾ ಇದೆ.
कोई भी न्यूक्लियर ब्लैकमेल भारत नहीं सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा।